ಧ್ವನಿ ದೃಶ್ಗೆ ಎಣ್ಣೆ ಹಚ್ಚುವುದಕ್ಕೆ ಓಡಿಸಿಕೊಂಡು ಬರುವುದನ್ನು ಎಲ್ಲರೂ ನೋಡುತ್ತಿದ್ದರು. ಧ್ವನಿ ನಿತ್ಕೋ ದೃಶ್ ಎಂದು ಅವಳು ಹೇಳಿದರೆ ಅವನು ಸೋಫಾ ಹತ್ತಿ ಇಳಿದು ಒಂದು ರೌಂಡ್ ಹಾಕಿ ಅಡುಗೆ ಮನೆ ಆ ಕಡೆ ಈ ಕಡೆ ಜಿಗಿದು ಓಡುತ್ತಿದ್ದ. ಅವಳಿಗೆ ಸೀರೆಯಲ್ಲಿ ಓಡುವುದು ಕಷ್ಟ ಆದರೂ ಬಿಟ್ಟುಕೊಟ್ಟಿರಲಿಲ್ಲ. ಆಕಾಶ್, ಕ್ಷಮಿಕಾ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ನಿಮ್ಮಣ್ಣನ ಎನ್ನುತ್ತಾ ಅವಳು ಹೇಳಿದರೆ ಅವರು ಹಿಡಿದೇ ಬಿಟ್ಟರು. ಪಾಪಿಗಳ ಬಿಡ್ರೋ ಎನ್ನುತ್ತಾ ಇವನು ಬಡಬಡಿಸುತ್ತಿದ್ದರೆ ಅವಳು thank you ನಿಮ್ಮ ಕೋಪರೇಷನ್ಗೆ, ನೀನು ಬಾ ಎನ್ನುತ್ತಾ ಅವನ ಶರ್ಟ್ ಕಾಲರ್ ಹಿಡಿದು ಎಳೆದುಕೊಂಡು ಹೋಗಿದ್ದಳು. ಕ್ಷಮಿಕಾ ಇದನ್ನು ಕ್ಯಾಮರಾದಲ್ಲಿ ಸೆರೆಯಾಗಿಸಿದ್ದಳು. ಎಲ್ಲರೂ ಬೆಳಿಗ್ಗೆ ಒಂದೊಳ್ಳೆ ಪಿಕ್ಚರ್ ನೋಡಿದಂತಾಯಿತು ಎಂದುಕೊಂಡರು. ಅಮ್ಮನವರ ಗಂಡನಾದ ಅಣ್ಣನನ್ನು ನೋಡಲು ಅವರಿಗೆ ಏನೋ ಮಜಾ. ಆದರೆ ಪಾಪ ದೃಶ್ ಮಾತ್ರ ಅವನು ಮಾತ್ರ ಅವಳ ರೀತಿಗೆ ಬೆಪ್ಪಾಗಿದ್ದ. ರೂಮಿಗೆ ಕರೆದುಕೊಂಡು ಬಂದು ಅವನನ್ನು ದುರುಗುಟ್ಟುತ್ತಾ ನೋಡಿ, ಈಗ ಎಣ್ಣೆ ಹಚ್ಚಿಸಿಕೊಂಡಿಲ್ಲ ಅಂದರೆ ಇನ್ಯಾವತ್ತೂ ಮಾತಾಡೋದಿಲ್ಲ ಎಂದವಳನ್ನು ಅವನು ಸೋಲದಂತೆ ಒಂದು ಉಪಾಯ ಹುಡುಕಿ, ನನ್ನದು ಒಂದು ಕಂಡೀಷನ್ ಇದೆ, ಒಪ್ಪುವುದಾದರೆ ನನಗೂ ಓಕೆ ಅಂದ. ಅವಳು ಸದ್ಯ ಟ್ರಾಕಿಗೆ ಬರುತ್ತಿದ್ದಾನೆ ಎನ್ನುತ್ತಾ ಓಕೆ ಅಂದು ಬಿಟ್ಟಳು ಮಂಕೆ. ಎಣ್ಣೆನಾದರೂ ಹಚ್ಚು, ಏನಾದರೂ ಹಚ್ಚು, ಆದರೆ ಶರ್ಟ್ ಮಾತ್ರ ತೆಗೆಯೋಲ್ಲ ಎನ್ನುತ್ತಾ ಅವನು ಹೇಳಿದಾಗ ಏನಾದರೂ ತೆಗೆದುಕೊಂಡು ತಲೆ ಚಚ್ಚಿಕೊಳ್ಳಬೇಕು ಎನಿಸಿತು ಧ್ವನಿಗೆ. ಇಷ್ಟು ಚಿಕ್ಕ ವಿಷಯವಾದರೂ ಯಾಕೆ ಹೊಳೆಯಲಿಲ್ಲ ನನಗೆ, ಇವನು ಭಾರಿ ಇದ್ದಾನೆ ಎಂದುಕೊಂಡಳು. ಸರಿ, ಪ್ಲಾನ್ ಫ್ಲಾಪ್ ಎಂದುಕೊಂಡು ಸುಮ್ಮನಾದಳು. ಹಲೋ, ಹಾಕು ಎಣ್ಣೆ ಎನ್ನುತ್ತಾ ಅವನು ಎಚ್ಚರಿಸಿದ. ಇವಳು ಅವನ ಮೇಲಿನ ಕೋಪಕ್ಕೆ ಎಣ್ಣೆ ಸುರಿದು ತಲೆಯನ್ನು ದಬದಬ ತಟ್ಟುತ್ತಿದ್ದಳು. ಅವನ ಮೇಲಿನ ಅಷ್ಟು ಕೋಪವನ್ನು ತೀರಿಸಿಕೊಂಡಂತೆ ತಟ್ಟುತ್ತಿದ್ದಳು. ಇದೇನಿದು, ಯುಗಾದಿ ಹಬ್ಬದಲ್ಲಿ ಅಮ್ಮ ಹಾಕುವ ಎಣ್ಣೆ ಥರ ಇಲ್ಲ ಇದು, ಬೇರೆ ಥರ ಸ್ಮೆಲ್ ಬರ್ತಿದೆ ಎಂದು ಕೇಳಿದ. ಯಾವುದೋ ಒಂದು, ಸುಮ್ಮನೆ ಕೂತ್ಕೊಳ್ಳಿ ಎಂದು ಬೈಯುತ್ತಾ ತನ್ನ ಕೆಲಸ ಮುಂದುವರೆಸಿದಳು. ಮೈಕೈ ಮೇಲೆ ಎಣ್ಣೆ ಹಾಕಿ ಇನ್ನೇನು ತಿಕ್ಕಬೇಕು, ಅಷ್ಟರಲ್ಲಿ ಅತ್ತಿಗೆ ಅತ್ತಿಗೆ ಎನ್ನುತ್ತಾ ಡೋರ್ ಬಡಿಯುತ್ತಿದ್ದಳು. ಕ್ಷಮಿಕಾ ಧ್ವನಿ ಕೇಳಿಸಿತು. ಎಣ್ಣೆ ಬಟ್ಟಲು ಅಲ್ಲೇ ಇಟ್ಟು ಹೋಗಿ ಬಾಗಿಲು ತೆಗೆದಾಗ, ಅತ್ತಿಗೆ ಅತ್ತಿಗೆ ಇರಿ, ಅಣ್ಣನಿಗೆ ಎಣ್ಣೆ ಹಚ್ಚಬೇಡಿ, ಒಂದು ಸ್ಮಾಲ್ ಮಿಸ್ಟೇಕ್, ನೀವು ಎಣ್ಣೆ ಕೇಳಿದ್ರೆ ನಾನು ನಿದ್ದೆ ಕಣ್ಣಲ್ಲಿ ಹರಳೆಣ್ಣೆ ಬದಲು ಕಡಲೆಕಾಯಿ ಎಣ್ಣೆ ಕೊಟ್ಟಿದ್ದೇನೆ, ಅಣ್ಣ ಏನಾದರೂ ಹಾಗೆ ಮಾಡಿದರೆ ನಮ್ಮಿಬ್ಬರನ್ನು ಕೊಲೆ ಮಾಡುತ್ತಾನೆ ಎನ್ನುತ್ತಾ ಗಂಟಲು ಹರಿದು ಹೋಗುವಂತೆ ಬಡಿದುಕೊಳ್ಳುತ್ತಿದ್ದಳು. ಅದನ್ನು ಕೇಳಿ ಇವಳು ಹೆಚ್ಚಾಗಿ ನಗುತ್ತಾ ದೃಶ್ ಕಡೆ ನೋಡಿದರೆ ಅವನು ಮೈಮೇಲೆ ಇದ್ದ ಎಣ್ಣೆಯನ್ನು ಮುಟ್ಟಿ ನೋಡಿ, ಕಡಲೆಕಾಯಿ ಎಣ್ಣೆನಾ? ಈಡಿಯಟ್ಗಳ, ಇಪ್ಪತ್ನಾಲ್ಕು ಗಂಟೆ ಅಡುಗೆ ಮನೆಯಲ್ಲಿ ಇರ್ತೀರಾ, ಕಡಲೆಕಾಯಿ ಎಣ್ಣೆ ಯಾವುದು ಹರಳೆಣ್ಣೆ ಯಾವುದು ಗೊತ್ತಿಲ್ಲವಾ ಎಂದು ಬೈಯುತ್ತಿದ್ದರೆ ಧ್ವನಿ ತಾನು ಅರ್ಜೆಂಟಲ್ಲಿ ಗಮನಿಸಲಿಲ್ಲ ಎಂಬುದು ನೆನೆಸಿಕೊಂಡು ಸಾರಿ ಎಂದಳು. ದೃಶ್ ಮಾತ್ರ ಅವಳನ್ನು ವಾರೆಗಣ್ಣಲ್ಲಿ ನೋಡುತ್ತಾ ಬಚ್ಚಲು ಮನೆ ಹೋಗಿಬಿಟ್ಟ. ಒಟ್ಟಿನಲ್ಲಿ ಅವನಿಗೆ ಭೀಮನ ಅಮಾವಾಸ್ಯೆ ಸತ್ಕಾರ ಬೇರೆ ರೀತಿಯೇ ನಡೆದಿತ್ತು. ಅರೆ, ಇದೇನಾಯಿತು, ನಾನು ಮಾತ್ರ ದೃಶ್ ಹತ್ತಿರ ನಿಜ ಹೇಳಿಸಬೇಕು ಅಂದುಕೊಂಡಿದ್ದೇನೋ ಸತ್ಯ, ಆದರೆ ನಿಜಕ್ಕೂ ಅವನನ್ನು ಫಜೀತಿಗೆ ಸಿಕ್ಕಿಸಬೇಕು ಎಂದು ಹರಳೆಣ್ಣೆ ಬದಲು ಶೇಂಗಾ ಎಣ್ಣೆ ಹಾಕಲಿಲ್ಲ. ಆದರೆ ಅವನು ಮಾತ್ರ ಕೋಪದಲ್ಲಿ ಹೋಗಿಬಿಟ್ಟ. ಈಗೇನು ಮಾಡುವುದು, ಹೇಗೆ ಪ್ರತಿಕ್ರಿಯಿಸುತ್ತಾನೆ ಗೊತ್ತಿಲ್ಲ. ಆದರೂ ಎಷ್ಟು ಕೊಬ್ಬು ನನ್ನ ಬಂಡಗಂಡನಿಗೆ, ಇನ್ನು ಯಾವ ಯಾವ ರೀತಿ ಬಾಯಿ ಬಿಡಿಸಲು ಪ್ರಯತ್ನ ಪಡಬೇಕು ನಾನು.
ಮದುವೆಯಾದ ಎರಡೇ ದಿನಕ್ಕೆ ಈ ಸಂಬಂಧವನ್ನು ಅಂತ್ಯಗೊಳಿಸಿ ಬಿಡುವೆ ಎಂದು ಬೆದರಿಕೆ ಹಾಕಿದಾಗಲೂ ಸತ್ಯ ಹೇಳದವನು ನಾನು ಮಾಡುವ ಹುಚ್ಚಾಟಕ್ಕೆ ಸತ್ಯ ಹೇಳುತ್ತಾನೆ ಎಂದು ಏನು ಗ್ಯಾರಂಟಿ? ಇನ್ನು ಯಾವ ರೀತಿಯಲ್ಲಿ ನಿನಗೆ ನಾನು ಕೇಳಿಕೊಳ್ಳಬೇಕು ದೃಶ್? ನೇರವಾಗಿ ನಿನ್ನ ಮೊದಲ ಪ್ರೀತಿ ಯಾರು ಅಂತ ಕೇಳಿದೆ. ಎಷ್ಟು ಚೆನ್ನಾಗಿ ಪ್ರೀತಿ ಎಂದರೆ ಏನು ಗೊತ್ತೇ ಇಲ್ಲ ಅಂದೆ. ಹಾಗಾದರೆ ನೀನು ತೋರುವುದು ಬರೀ ಕಾಳಜಿಯ ಕನಿಕರವ? ನನ್ನೂರಿಗೆ ಮೊದಲು ನೀನು ಬಂದಿದ್ದು ಯಾವಾಗ ಎಂದು ಸಹ ಕೇಳಿದೆ. ಆಗಲೂ ನಿನ್ನ ಮೊಂಡುತನ ಗೆದ್ದು ಬಿಟ್ಟಿತು. ನನ್ನೊಳಗೆ ನಾನು ಎಷ್ಟು ನೋವು ತಿನ್ನುತ್ತಿದ್ದೇನೆ ಎಂದು ನಿನಗೆ ಊಹೆ ಆದರೂ ಇದೆಯಾ? ನನ್ನ ಅಷ್ಟು ಕನಸು, ಸಣ್ಣ ಸಣ್ಣ ಬಯಕೆ ಎಲ್ಲದರ ಬಗ್ಗೆ ತಿಳಿದುಕೊಂಡಿರುವ ನೀನು ನಾನು ಅಪೇಕ್ಷಿಸಿರುವ ಸತ್ಯವನ್ನು ಯಾಕೆ ಹೇಳುತ್ತಿಲ್ಲ? ಇದೇ ನನ್ನ ದೊಡ್ಡ ಪ್ರಶ್ನೆ. ಅಂದು ನಿನಗೆ ಮತ್ತೆ ಚಾರಿತಾಗೆ ಅದು ಯಾರು ಸಂಬಂಧ ಕಲ್ಪಿಸಿದಾಗ ನನ್ನ ಹೃದಯದಲ್ಲಿ ನಿನಗೆ ಯಾವ ಸ್ಥಾನ ಇತ್ತೋ ಗೊತ್ತಿಲ್ಲ. ಆದರೆ ಆದ ನೋವು ಅಷ್ಟಿಷ್ಟಲ್ಲ. ಆದರೆ ಸತ್ಯದ ದಾರಿಗೆ ಇದೇ ದಾರಿ ಮಾಡಿಕೊಟ್ಟಿತು. ಇಂದಿಗೂ ನಿನ್ನನ್ನು ನಾನು ಯಾಕೆ ಸತ್ಯವನ್ನು ಕೇಳಲು ನಿರೀಕ್ಷಿಸುತ್ತಿದ್ದೀನಿ ಗೊತ್ತಾ? ನಾನು ನಿನ್ನ ಕಳೆದುಕೊಳ್ಳುವ ಭಯದಲ್ಲಿ ಇದ್ದಾಗ ತೆರೆದುಕೊಂಡ ಆ ಕೋಣೆಯಲ್ಲಿ ನನಗೆ ಸಿಕ್ಕಿದ್ದು ಬರೀ ಮೂರೇ ಮೂರು ಪರಾವೆ. ಅದೇ ಕೋಣೆಯಲ್ಲಿ ನೀನೇ ಬರೆದಿದ್ದ ನನ್ನ ಹೃದಯ ಅಂತರಾಳದ ಸಾಲುಗಳು. ನನ್ನ ಹೃದಯದ ಅರಸಿ ಎಂದು ಕುಶಾಲನಗರದ ಗುಡ್ಡದಲ್ಲಿ ನಾನು ಆಕಾಶದೆಡೆಗೆ ಕೈ ಚಾಚಿದ ಚಿತ್ರ. ಆಗಲೂ ನಿನ್ನ ಮೇಲೆ ನನಗೆ ಅಸಮಾಧಾನ ಹೋಗಿರಲಿಲ್ಲ. ಅಲ್ಲೂ ಮೊದಲಿಗೆ ತಪ್ಪು ತಿಳಿದಿದ್ದೆ. ಆದಿತ್ಯ ಜೊತೆ ನೋಡಲು ಬಂದು ನನ್ನ ಮೇಲೆ ಆಸೆಪಟ್ಟು ಹೀಗೆಲ್ಲ ಮಾಡಿದೆ ಎಂದುಕೊಂಡೆ. ಆದರೆ ಆ ಫೋಟೋವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಮರೆಯಲಾಗದ ದಿನ ಎಂದು ಇದ್ದ ತಾರೀಕು ನೋಡಿ ಆಶ್ಚರ್ಯವಾಯಿತು. ಅದರ ಜೊತೆ ಮೊನ್ನೆ ಅದೇ ದಿನವಾಗಿದ್ದು ಇನ್ನಷ್ಟು ಸೋಜಿಗ. ನೀನು ಸುಳ್ಳು ಹೇಳಿ ಪಾರ್ಟಿ ಎಂದು ಕರೆದುಕೊಂಡು ಹೋದೆ. ಆಗಲೇ ನನಗೆ ಖಾತ್ರಿಯಾಯಿತು, ಆದಿತ್ಯ ನನ್ನ ನೋಡಲು ಬಂದ ಆರು ತಿಂಗಳ ಮುನ್ನವೇ ನೀನು ನನ್ನನ್ನು ನೋಡಿ ಪ್ರೀತಿಸಲು ಶುರುವಿಟ್ಟಿದ್ದೆ. ಆಗ ನನ್ನನ್ನು ನಾನು ಎಷ್ಟು ಶಪಿಸಿಕೊಂಡೆ ಗೊತ್ತಾ? ಇಲ್ಲಿ ಮೂರನೇ ವ್ಯಕ್ತಿ ನೀನು ಎಂದು ತಿಳಿದಿದ್ದ ನನಗೆ ಸತ್ಯ ಚಡಿಹೇಟು ಬೀಸಿದಂತೆ ಭಾಸವಾಯಿತು. ಅಂದರೆ ಇಲ್ಲಿ ಮೂರನೇ ವ್ಯಕ್ತಿಯಾಗಿ ಬಂದಿದ್ದು ಆದಿತ್ಯ ಎಂದು ಅರಿವಿಗೆ ಬಂದಿತ್ತು. ನೀನು ತುಂಬ ಬುದ್ಧಿವಂತ ಎನ್ನುವುದರಲ್ಲಿ ಎರಡನೇ ಮಾತಿಲ್ಲ. ಇಂದಿಗೆ ಸರಾಸರಿ ಎರಡು ವರ್ಷದಿಂದ ನೀನು ನನ್ನನ್ನು ಬಲ್ಲೆ. ಆದರೆ ಅಷ್ಟು ಸುಲಭವಾಗಿ ಆದಿತ್ಯನ ಕೈಗೆ ನಿನ್ನ ಪ್ರೀತಿ ಬಿಟ್ಟು ಕೊಟ್ಟ ಕಾರಣ ನನಗೆ ಬೇಕೇ ಬೇಕು ದೃಶ್. ನಿನಗೆ ಅಂದು ಅಷ್ಟು ಬೇಡವಾದ ನಾನು ಮತ್ತೆ ಅವನಿಲ್ಲ ಎಂದಾಗಲೂ ಒಲವ ಸುದೆ ಹರಿಸುತ್ತಿದ್ದೀಯಾ ಎಂದರೆ ನೀ ನನ್ನ ಮೇಲಿನ ಪ್ರೀತಿಯನ್ನು ಹಾಗೆ ಇಟ್ಟುಕೊಂಡಿದ್ದೆ ಎಂದು ಖಾತ್ರಿಯೇ ತಾನೆ. ನೀನು ಬಹಳ ಬುದ್ಧಿವಂತಿಕೆ ತೋರಿಸಲು ಹೋಗಿ ಇನ್ನಷ್ಟು ನಮ್ಮ ಪ್ರೀತಿಯ ಕುರುಹುಗಳನ್ನು ಬೇರೆ ಬಚ್ಚಿಟ್ಟಿರುವೆ ಎನ್ನುವುದಕ್ಕೆ ನನಗೆ ಸಾಕ್ಷ್ಯ ಸಿಕ್ಕಿತು. ಅದು ಕದಂಬ ಮನೆಯಲ್ಲ ಎನ್ನುವುದು ಗೊತ್ತು. ಆದರೆ ನಿನ್ನ ಮನಸ್ಸು ಮೊದಲ ಪ್ರೀತಿಯ ಮೊದಲ ಕುರುಹನ್ನು ಮಾತ್ರ ಈ ಕೋಣೆಯಿಂದ ಹೊರಗೆ ತೆಗೆದುಕೊಂಡು ಹೋಗಲು ಬಯಸಲಿಲ್ಲ. ಅದಕ್ಕೆ ನೀ ಬಿಡಿಸಿದ ಮೊದಲ ಚಿತ್ರಪಟ, ನನ್ನ ಒಂದು ಫೋಟೋ, ಅಚ್ಚೆಯ ಪಟ, ಅದರ ಕೆಳಗಿನ ನನ್ನ ಕನಸಿನ ಸಾಲುಗಳು. ಅದು ನನಗೆ ಅರಿಯಲು ನನಗೆ ಹೆಚ್ಚು ಸಮಯ ಬೇಕಿರಲಿಲ್ಲ. ಅಷ್ಟೇ ದೃಶ್, ನನಗೆ ಇಲ್ಲಿಯವರೆಗೂ ತಿಳಿದಿರುವುದು ನಿನ್ನ ಮೊದಲ ಪ್ರೀತಿ ನಾನು, ಸಂದರ್ಭದ ಕೈಗೊಂಬೆ ನೀನು, ಸತ್ಯ ನಿರೀಕ್ಷೆಯಲ್ಲಿರುವ ಶಬರಿ ನಾನು. ಈ ವಿಷಯ ಬಿಟ್ಟು ನನಗೆ ಇನ್ನೇನು ತಿಳಿದಿಲ್ಲ. ಅಷ್ಟಕ್ಕೆ ಖಾತ್ರಿಯಾಯಿತು ನೀನು ಎಂದಿಗೂ ನನಗೆ ಮೋಸ ಮಾಡುವ ಆಸಾಮಿಯಲ್ಲ ಎಂದು. ಆರು ತಿಂಗಳು ನಾನು ನಿನ್ನ ದ್ವೇಷ ಮಾಡುವಾಗಲೇ ನನ್ನನ್ನು ಈ ರೀತಿ ಗೌರವವಾಗಿ ನಡೆಸಿಕೊಂಡಿದ್ದೇನೆ ನೀನು. ನಾನು ಎಷ್ಟೇ ಹಂಗಿಸಿದರೂ ಸಹಿಸಿಕೊಂಡಿದ್ದೀಯಾ. ಎಷ್ಟು ವಿಷಯದಲ್ಲಿ ನಾನು ನಿನಗೆ ಅಭಾರಿಯಾಗಿರಲಿ. ಇಂದಿನವರೆಗೂ ನಾನು ಕಂಡ ಕನಸೆಲ್ಲ ನನ್ನವೇ ಎನ್ನುವಷ್ಟು ಅಸ್ಥೆಯಿಂದ ಅವನು ಪೂರೈಸಿದ್ದೀಯ.
ಆದರೆ ದಯವಿಟ್ಟು ನನ್ನನ್ನು ಗೊಂದಲ ಮುಕ್ತಳಾಗಿ ಮಾಡು. ಎಷ್ಟೋ ಬಾರಿ ನನಗೆ ಆದಿತ್ಯನಿಗಿಂತ ನಾನೇ ಮೂರನೇ ವ್ಯಕ್ತಿ ಅನಿಸಿದ್ದು ಉಂಟು. ನಾನೇನಾದರೂ ನಿಮ್ಮ ಗೆಳೆತನದ ಮಧ್ಯೆ ಬಂದೆನಾ? ಹೀಗೆ ಹುಚ್ಚು ಹುಚ್ಚು ಯೋಚನೆಗಳ ನಡುವೆ ನನಗೆ ಜೀವಿಸಲು ಆಗುತ್ತಿಲ್ಲ. ದಯವಿಟ್ಟು ನಿನ್ನ ಮನಸ್ಸಿನ ಮಾತನ್ನು ಹೇಳಿಬಿಡು ಎನ್ನುತ್ತಾ ಅವನ ಫೋಟೋ ಎದೆ ಹೊತ್ತಿಕೊಂಡು ಬಿಕ್ಕಳಿಸುತ್ತಿದ್ದೆ. ಕೆಲ ಹೊತ್ತಿನ ನಂತರ ಇನ್ನೇನು ಬಚ್ಚಲು ಮನೆಯಿಂದ ದೃಶ್ ಬರುವ ಸೂಚನೆ ಸಿಕ್ಕಾಗ ಅವನ ಬಳಿ ಮಾಡಿದ ಅವಾಂತರಕ್ಕೆ ಕ್ಷಮೆ ಕೇಳಬೇಕು ಅಂದುಕೊಂಡೆ. ಕಣ್ಣೊರೆಸಿಕೊಂಡು ಅವನ ನಿರೀಕ್ಷೆಯಲ್ಲಿ ಕುಳಿತೆ. ಹೊರಗೆ ಬಂದವ ಸುಮ್ಮನೆ ನನ್ನತ್ತ ದೃಷ್ಟಿ ಬೀರಿ ಹೊರಡಲು ಅನುವಾದ. ದೃಶ್, ಆಫೀಸಿಗೆ ಹೋಗಬೇಡ ಇವತ್ತು ಎಂದಾಗ ಒಂದು ಮಾತನಾಡಲಿಲ್ಲ ಆಸಾಮಿ. ಇಂದು ಯಾಕೋ ಮನಸ್ಸಲ್ಲಿ ಇಲ್ಲ ಸಲ್ಲದ ಯೋಚನೆಗಳು ನನ್ನನ್ನು ಘಾಸಿ ಮಾಡಿದ್ದವು. ಅದರಲ್ಲೂ ಅವನು ಪ್ರತಿಕ್ರಿಯೆ ನೀಡಲಿಲ್ಲ ಎಂಬುವುದು ಬೇಸರ ತರಿಸಿತು. ದೃಶ್ ಎನ್ನುತ್ತಾ ಪಕ್ಕಕ್ಕೆ ಹೋದಾಗ ನಿರ್ಲಕ್ಷ್ಯ ನೋಟ ಬೀರಿ ಹೊರಟು ಬಿಟ್ಟ. ಯಾರೋ ಎದೆಗೆ ಈಟಿಯಲ್ಲಿ ಇರಿದಂತೆ ಭಾಸವಾಯಿತು. ಅವನು ಹೊರಗಡೆ ಹೋಗುವುದಕ್ಕೂ ನನ್ನ ದುಃಖದ ಕಟ್ಟೆ ಒಡೆಯುವುದಕ್ಕೂ ಸಮವಾಯಿತು. ಮೊದಲ ಬಾರಿ ಅವನ ನಿರ್ಲಕ್ಷ್ಯ ಘಾಸಿ ಮಾಡಿದ್ದು ಇಷ್ಟು ದಿನದಲ್ಲಿ ಎಂದಿಗೂ ಮಾಡಿರಲಿಲ್ಲ. ಅಷ್ಟರಲ್ಲಿ ಬಾಗಿಲು ಬಡಿಯುವ ಸದ್ದು. ಇದು ಅವನೇ ಎಂದುಕೊಂಡು ಖುಷಿಯಲ್ಲಿ ತೆಗೆಯಲು ಹೋದೆ. ಆದರೆ ನನ್ನ ನಿರೀಕ್ಷೆ ಸುಳ್ಳಾಗಿತ್ತು. ಅಲ್ಲಿ ಕ್ಷಮಿಕ ಇದ್ದಳು. ಅತ್ತಿಗೆ ನಿಜ, ನಾನು ಬೇಕಂತ ಮಾಡಿಲ್ಲ, ನಿದ್ದೆಗಣ್ಣಿನಲ್ಲಿ ಹಾಗೆ ತಂದುಕೊಟ್ಟೆ, ಸಾರಿ ಎಂದಳು. ನನಗೂ ಅರ್ಥವಾಗಿತ್ತು ಅವಳು ಇಂತಹ ವಿಷಯದಲ್ಲಿ ತುಂಟತನ ಮಾಡುವ ಹುಡುಗಿಯಲ್ಲ ಎಂದು. ಪರವಾಗಿಲ್ಲ ಹೋಗು ಎಂದು ಕೆನ್ನೆ ತಟ್ಟಿ ಕಳಿಸಿದೆ. ಇತ್ತ ಕ್ಷಮಿಕಾಗೆ ಅತ್ತಿಗೆ ಮುಖ ನೋಡಿದಾಗ ಅವರೆಷ್ಟು ಬೇಜಾರಾಗಿದ್ದಾರೆ ಎಂದು ತಿಳಿದು ಹೋಯಿತು. ಅದರಲ್ಲೂ ಎಲ್ಲ ಗಂಡಸರು ಪೂಜೆ ಎಂದು ಮನೆಯಲ್ಲಿರುವಾಗ ಇವನು ಮಾತ್ರ ತನ್ನದೇ ಎನ್ನುವಂತೆ ಆಡುತ್ತಾನೆ. ತನ್ನ ಪ್ರೀತಿಯ ಅತ್ತಿಗೆಗೆ ಎಷ್ಟು ನೋವಾಗಿರಬಹುದು ಎಂದು ಊಹೆ ಮಾಡಿ ಅವನನ್ನು ಎದುರಿಸಲು ಹೊರಟೇ ಬಿಟ್ಟಳು. ಅಷ್ಟರಲ್ಲಿ ಮೌರ್ಯ ಯಾವುದೋ ಫೈಲ್ ಹಿಡಿದು ಮನೆಗೆ ಬಂದಿದ್ದ. ಬಾಸ್, ಇವತ್ತು ಸಮರ್ಥ್ ಕಂಪನಿಯವರ ಜೊತೆ ಮೀಟಿಂಗ್ ಉಂಟು ಎನ್ನುತ್ತಾ ಹೇಳುತ್ತಿದ್ದರೆ ಕ್ಷಮಿಕ ಅವನ ಕೈಯಿಂದ ಫೈಲ್ ಕಿತ್ತೆಸೆದು, ನೀನು ಸುಮ್ಮನೆ ನಿಲ್ಲಲ್ಲಿ, ಮೀಟಿಂಗ್ ಅಂತೆ ಕಂತೆ, ಬೆಳಿಗ್ಗೆನೇ ನಿನಗೆ ಮಾಡೋಕೆ ಕೆಲಸ ಇಲ್ಲ ಅಲ್ವಾ? ಇನ್ನು ನೀನು ಮಿಸ್ಟರ್ ದೃಶ್ ಕದಂಬ, ಏನಿದು ಅವತಾರ? ಮನೆಯಲ್ಲಿ ಅಪ್ಪ, ಚಿಕ್ಕಪ್ಪ, ಮಾವ ಎಲ್ಲ ಕೆಲಸ ಬಿಟ್ಟು ಮನೆಯಲ್ಲಿ ಇರುವಾಗ ನಿನ್ನದೇನು ಆಫೀಸಿಗೆ ಹೋಗುವ ಶೋಕಿ ಎಂದು ಅಣ್ಣನ ಮೇಲೆ ತಿರುಗಿ ಬಿದ್ದಿದ್ದಳು. ಮೌರ್ಯ ಅಂತೂ ಅವಳು ದೃಶ್ನನ್ನು ಪ್ರಶ್ನಿಸುತ್ತಿದ್ದರೆ ಬಾಯಿ ಮೇಲೆ ಕೈ ಇಟ್ಟುಕೊಂಡ. ಇವಳಿಗೆ ಇನ್ನೂ ಉಳಿಗಾಲ ಇಲ್ಲ, ಬೆಳಿಗ್ಗೆ ಸುಮ್ಮನೆ ಇವನ ಕೈಯಲ್ಲಿ ಉಗಿಸಿಕೊಳ್ಳಲು ಹೀಗೆಲ್ಲ ಹಾಡುತ್ತಿದ್ದಾಳೆ ಎಂದುಕೊಂಡ. ಹೇ, ಏನು ನಿನ್ನದು, ಹೋಗು, ಸುಮ್ಮನೆ ಬೆಳಗ್ಗೆ ಬೆಳಗ್ಗೆ ಇರಿಟೇಟ್ ಮಾಡಬೇಡ ಎಂದ ದೃಶ್. ನಾನಲ್ಲ ಇರಿಟೇಟ್ ಮಾಡುತ್ತಿರುವುದು ನೀನು. ಅತ್ತಿಗೆ ಮುಖ ನೋಡಿದ್ದೀಯಾ? ಇವತ್ತು ನೀನು ಮಾತ್ರ ಏನು ಸ್ಪೆಷಲ್? ಇವತ್ತು ಆಫೀಸಿನ ಕಡೆ ತಲೆ ಹಾಕು ನೋಡೋಣ. ನಾನು ಕದಂಬ ಕಂಪನಿಯಲ್ಲಿ ಹನ್ನೆರಡು ಪರ್ಸೆಂಟ್ ಶೇರ್ ಹೋಲ್ಡರ್, ನೆನಪಿರಲಿ. ನನ್ನ ಮಾತು ಕೂಡ ಲೀಗಲ್ ಆಗಿ ನೀನು ಆಕ್ಸೆಪ್ಟ್ ಮಾಡಬೇಕು. ಆಫೀಸ್ ಅದು ಇದು ಅಂತ ಹೊರಟರೆ ಚೆನ್ನಾಗಿರೋದಿಲ್ಲ ಎನ್ನುತ್ತಾ ಮೌರ್ಯನತ್ತ ತಿರುಗಿ, ನೀನೇನು ಮುಖ ನೋಡುತ್ತಿದ್ದೀಯಾ, ಫೈಲ್ ಕೊಡಿಲಿ ಎನ್ನುತ್ತಾ ಮೌರ್ಯನನ್ನು ದುರುಗುಟ್ಟಿ ನೋಡಿ ಫೈಲ್ ಕಿತ್ತುಕೊಂಡು ಹೋಗಿ ತನ್ನ ರೂಮಲ್ಲಿ ಇಟ್ಟಳು. ಮತ್ತೆ ಏನೋ ಹೇಳಲು ಬಂದ ಅಣ್ಣನನ್ನು ಅತ್ತಿಗೆ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿದ್ದೀಯಾ ಅಂತ ಹೆಮ್ಮೆ ಪಡುತ್ತಿದ್ದ. ಆದರೆ ಇಂದು ಅವರನ್ನು ಒಂಟಿ ಮಾಡಿ ಹೋದೆಯೋ ಚೆನ್ನಾಗಿರಲ್ಲ. ಹೋಗು ರೂಮಿಗೆ, ಅತ್ತಿಗೆನ ಸಮಾಧಾನ ಮಾಡು, ಅವರೇನು ಬೇಕಂತ ಮಾಡಿಲ್ಲ, ತಪ್ಪು ನನ್ನದು ಎಂದು ಆದುದನ್ನು ವಿವರಿಸಿದಳು. ಇದು ತಂಗಿಯ ಹೊಸ ವರಸೆಗೆ ತಲೆದೂಗಿ ರೂಮ್ ಕಡೆ ಹೊರಟ. ಮೌರ್ಯ ಮಾತ್ರ ಅವಳ ಪರಿಗೆ ಬೆಚ್ಚು ಬಿದ್ದಿದ್ದ. ಅಲ್ಲವೇ ನೀನು ಅಣ್ಣ ಅವನು ಆರೆಂಜಿಗೆ ನೀರು ಇಳಿಸಿ ಕಳಿಸಿಬಿಟ್ಟಲ್ಲ ಪಾಪ ನಮ್ಮ ದೃಶ್ ಎಂದ. ಏನು ಪಾಪ, ಅವನಿಗೆ ಅಣ್ಣ ಅಂತ ಅಷ್ಟು ಮಾಡಿದ್ದು, ನೀನು ಗಂಡ ಆದ ಮೇಲೆ ಹೀಗೆ ನಿನಗೆ. ಅಣ್ಣನ ಜಾಗದಲ್ಲಿ ನೀನೇನಾದರೂ ಇದ್ದಿದ್ದರೆ ಕಂಬಕ್ಕೆ ಕಟ್ಟಿ ಹಾಕಿ ಮನೆಯಲ್ಲಿ ಇರುವಂತೆ ಮಾಡ್ತಿದ್ದೆ. ನನಗೆ ನಿನ್ನ ಮೇಲೆ ಮೊದಲಿಂದ ಇರುವ ಕೋಪಕ್ಕೆ ರಿವೆಂಜ್ ತೀರಿಸಿಕೊಳ್ಳದೆ ಬಿಡೋದಿಲ್ಲ ಮೌರ್ಯ. ಅವನು ಅರ್ಧ ಹಾಳಾಗೋಕೆ ನೀನೇ ಕಾರಣ. ನಾನು ಏನೇ ಹೇಳ್ತಿದ್ದೀಯಾ? ನಿಜಕ್ಕೂ ಬೆಚ್ಚಿದ ಮೌರ್ಯ. ಪಾಪ ನೀನೇ ಮಂಗತಂದು ಅಲ್ಲ, ಅವನಿಗೆ ಏನು ಮಾಡಿದ್ರು ನೀನು ಒಂದು ಡೈಲಾಗ್ ಹೇಳ್ತೀಯಲ್ಲ ಹೇಳು ಎಂದಾಗ ಮೌರ್ಯ, ನೀವು ಯಾವಾಗಲೂ ರೈಟ್ ಬಿಡಿ ಬಾಸ್, ನಿಮ್ಮನ್ನು ಮೀರಿಸೋಕೆ ಆಗುತ್ತಾ ಅಂತೀನಿ, ಅದು ರೂಢಿ ಕಣೆ. ಸಾಕು ಮುಚ್ಚು ಬಾಯಿ, ಅವನನ್ನು ಅಷ್ಟೊಂದು ಅಟ್ಟಕ್ಕೆ ಹೇರಿಸಬೇಡ. ಈಗ ಅವನಿಗೆ ಒಂದು ಸಂಸಾರ ಅಂತ ಇದೆ. ನಾನೇನಾದರೂ ಅತ್ತಿಗೆ ಜಾಗದಲ್ಲಿ ಇದ್ದಿದ್ದರೆ ನಿನ್ನ ಥರ ಆಫೀಸ್ ಅಂತ ತಲೆ ತಿನ್ನುತ್ತಾ ಯಾರಾದರೂ ಮನೆಯಲ್ಲಿ ಇದ್ದಾಗ ಟಾರ್ಚರ್ ಕೊಡುತ್ತಿದ್ದವರ ಕತ್ತಿಗೆ ಮಾಲೆ ಪಟಾಕಿ ಹಚ್ಚಿ ಕಳುಹಿಸುತ್ತಿದ್ದೆ. ಪಾಪ ನಮ್ಮ ಅತ್ತಿಗೆ, ಅವರ ಕೆಲಸ ನಡುವೆ ಕೂಡ ಅವನಿಗೆ ಸಮಯ ಮಾಡಿಕೊಂಡರೆ ಇವನು ಯಾವತ್ತೂ ಇಲ್ಲದ ಕೆಲಸ ಅಂತ ಹೊರಟಿದ್ದಾನೆ. ಇನ್ನೊಂದು ಸಾರಿ ಏನಾದರೂ ಆಫೀಸ್ ಅದು ಇದು ಅಂತ ಮನೆಗೆ ಬಂದು ಅರ್ಜೆಂಟ್ ಮಾಡುವ ಮುನ್ನ ನನ್ನನ್ನು ಕಾಂಟ್ಯಾಕ್ಟ್ ಮಾಡು, ಯಾವಾಗಲೂ ಶಿವಪೂಜೆಯಲ್ಲಿ ಕರಡಿ ಆಗಬೇಡ ಅಂದಾಗ ಮೌರ್ಯನಿಗೆ ಮದುವೆಯ ತರುವ ಜೀವನದ ಒಂದು ಕ್ಲಿಯರ್ ಕಟ್ ಪಿಕ್ಚರ್ ಸಿಕ್ಕಿತು. ಅವನಂತೂ ಕಲ್ಪನೆಯಲ್ಲಿ ಕಳೆದು ಹೋಗಿದ್ದ. ಕ್ಷಮಿಕಾ ಕೈಯಲ್ಲಿ ಹೊಟ್ಟೆಗೆ ತಿವಿದು, ಸಾಕು ಕನಸು ಕಂಡಿದ್ದು, ನೆಕ್ಸ್ಟ್ ವರ್ಷ ನೀನು ಪೂಜೆ ಮಾಡಿಸಿಕೊಳ್ಳಲು ರೆಡಿಯಾಗು ಎಂದು ಹೊರಟು ಬಿಟ್ಟಳು. ಅವನು ಮಾತ್ರ ನಿನ್ನನ್ನು ಪ್ರೀತಿ ಮಾಡಿದಾಗ ವಿಧ ವಿಧ ಪೂಜೆಗಳನ್ನು ಮಾಡಿಸಿಕೊಳ್ಳುತ್ತಿದ್ದೇನೆ, ಕರ್ಮಕಾಂಡವೇ. ಇವತ್ತು ಮಾತ್ರ ದೃಶ್ ಅದೆಷ್ಟು ಕೋಪ ಮಾಡಿಕೊಂಡಿದ್ದಾನೋ ಗೊತ್ತಿಲ್ಲ ಅಂದುಕೊಂಡ ದೃಶ್. ಅಸಲಿಗೆ ನಾನ್ಯಾಕೆ ನನ್ನ ಹುಡುಗಿ ಮೇಲೆ ಕೋಪ ಮಾಡಿಕೊಳ್ಳಲಿ? ಅವಳು ಮಾತಿನ ಚಟಾಕಿ ಹಾರಿಸುತ್ತಾ ನನ್ನನ್ನು ನಿನ್ನೆಯಿಂದ ರೇಗಿಸುತ್ತಿದ್ದಳು. ಆಗ ಅವಳ ಸಂತಸ ನೋಡಿ ಎಷ್ಟು ಸಂಭ್ರಮ ಪಟ್ಟಿದ್ದೆ. ಇವತ್ತು ನಾನಂತೂ ಊಹೆ ಮಾಡಿರಲಿಲ್ಲ ಈ ರೀತಿಯೆಲ್ಲ ಎಣ್ಣೆ ಹಚ್ಚಲು ಬರುತ್ತಾಳೆ ಎಂದು. ಆದರೆ ಒಂದೇ ನಿಮಿಷದಲ್ಲಿ ನನಗೆ ಅರಿವಾಗಿದ್ದು, ನಾನೇನಾದರೂ ಈಗ ದುಡುಕಿದರೆ ಎದೆಯ ಮೇಲಿದ್ದ ಅಚ್ಚೆ ಅವಳ ಕಣ್ಣಿಗೆ ಬಿದ್ದು ಭಾರಿ ತಾಪತ್ರಯಕ್ಕೆ ಸಿಲುಕಬೇಕಾಗಿತ್ತು ಎಂದು. ಅಬ್ಬಾ, ನೆನೆಸಿಕೊಂಡರೆ ಭಯವಾಗುತ್ತದೆ. ಅವಳನ್ನು ಇಷ್ಟೆಲ್ಲ ಕಷ್ಟಪಟ್ಟು ಸತ್ಯದ ಹಾದಿಯಿಂದ ದೂರ ತಳ್ಳಿದ್ದೇನೆ. ಇನ್ನು ನನಗೆ ಅವಳಿಗೆ ಪುರಾವೆ ಕೊಟ್ಟು ಸತ್ಯ ಹೇಳಲು ಮನಸ್ಸು ಒಪ್ಪುತ್ತಿಲ್ಲ. ಇನ್ನು ಪರಿಸ್ಥಿತಿ ತಿಳಿಯಾಗಿಲ್ಲ. ಇಷ್ಟು ದಿನ ಆದರೂ ಆದಿತ್ಯ ಮನೆಯಿಂದ ಅದೊಂದು ಸಣ್ಣ ಕಾಗದ ಪತ್ರ ನಾನು ಸಂಪಾದಿಸಲು ಆಗಿಲ್ಲ. ಅದನ್ನು ತಂದು ನಾಶ ಮಾಡಿ ಆದಷ್ಟು ನಿಧಾನವಾಗಿ ಅವಳಿಗೆ ಎಲ್ಲವನ್ನು ವಿವರಿಸಿ ಪ್ರಯತ್ನ ಮಾಡುತ್ತೇನೆ. ಅಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ಸತ್ಯ ನಾನು ಹೇಳುವುದಿಲ್ಲ. ಅದರಲ್ಲೂ ಕ್ಷಮಿ ಬಂದು ಕಡಲೆಕಾಯಿ ಎಣ್ಣೆ ಎಂದಾಗ ಬೇಕಾದ ಅವಳ ಮೂತಿ ನೋಡಿ ನಗು ಬಂತು. ಆದರೂ ನಿನ್ನೆಯಿಂದ ಅವಳು ಅಷ್ಟೇ ಅಲ್ಲ, ಕಾಡಿಸಿರಬೇಕಾದರೆ ನಾನು ಒಂದು ಚೂರು ಸತಾಯಿಸಬೇಕಲ್ಲವೇ ಎನಿಸಿತು. ಇಂದು ಮುಂದು ಯೋಚಿಸದೆ ಗಂಭೀರವಾಗಿ ಇರುವನಂತೆ ನಟಿಸಲು ಶುರು ಹಚ್ಚಿದೆ. ಅಬ್ಬಾ, ನಿಜ ಎಷ್ಟು ಸೋಜಿಗವಾಯಿತು ಗೊತ್ತಾ? ಅವಳು ಅದನ್ನು ನಿರ್ಲಕ್ಷ್ಯ ಎಂದು ತಿಳಿದು ಮುಖ ಸಣ್ಣದು ಮಾಡಿದಾಗ ಹೋಗಿ ಅವಳನ್ನು ಅಪ್ಪಿಕೊಂಡು ಸಮಾಧಾನ ಮಾಡಬೇಕು ಅನಿಸಿತು. ಆದರೂ ನಿನ್ನೆಯಿಂದ ಅಷ್ಟಿಷ್ಟು ಗೋಳು ಉಯ್ದುಕೊಂಡಿಲ್ಲ ಹುಡುಗಿ. ಸ್ವಲ್ಪ ಕಾಡಿಸೋಣ ಎಂದು ಕೆಳಗೆ ಬಂದೆ. ಮತ್ತೆ ನನ್ನ ಹಿಂದೆ ಬರುತ್ತಾಳೆ ಎಂದುಕೊಂಡೆ. ಆದರೆ ಬರಲಿಲ್ಲ ಅವಳು. ನನಗೇನು ಆಫೀಸಿಗೆ ಹೋಗುವ ಮನಸ್ಸಿರಲಿಲ್ಲ. ಅದು ಅವಳಿಗೆ ನೋವು ಕೊಟ್ಟು ಹೋಗುವೇನೆ? ಸುಮ್ಮನೆ ಕೆಳಗೆ ಹೋಗಿ ವಾಪಸ್ ಬರೋಣ ಅಂದುಕೊಂಡಿದ್ದೆ. ಅಷ್ಟರಲ್ಲಿ ತಲೆ ಕೆಟ್ಟ ಮೌರ್ಯ ಬಂದ. ಕ್ಷಮಿಕಾ ಅವನನ್ನು ನೋಡಿ ಅವನಿಗೂ ಸೇರಿಸಿ ಬೈದು ನನಗೂ ಬಾಯಿಗೆ ಬಂದಂತೆ ಬೈಯುತ್ತಾಳೆ ಎಂದು ನಾನು ನಿರೀಕ್ಷಿಸಿರಲಿಲ್ಲ. ಅತ್ತಿಗೆ ಚೇಲ ಇವಳು ಎಂದುಕೊಂಡು ಮೇಲೆ ಬಂದೆ. ಹಾಗೆ ಕೆಳಗಡೆ ಹಿಣುಕು ಹಾಕಿದೆ. ಮೌರ್ಯಾಗೆ ಚೆನ್ನಾಗಿ ಕ್ಲಾಸ್ ತೆಗೆದುಕೊಳ್ಳುತ್ತಿದ್ದಳು. ಇವರಿಬ್ಬರು ನನಗೆ ವಿಷಯ ಗೊತ್ತಿಲ್ಲ ಅಂದುಕೊಂಡಿದ್ದಾರೆ. ನಾನು ಮಾತ್ರ ಎಲ್ಲ ಗೊತ್ತಿದ್ದು ಏನೇನು ಗೊತ್ತಿಲ್ಲದವನಂತೆ ಸುಮ್ಮನಿದ್ದೇನೆ. ಧ್ವನಿಯೇ ಪರವಾಗಿಲ್ಲ, ಆದರೆ ನನ್ನ ಜೊತೆ ಹುಟ್ಟಿದವಳು ಪಾಪ ನನ್ನ ಸಾಧು ಗೆಳೆಯನನ್ನು ಈಗಲೇ ಅವನ ಡಾಮಿನೇಟ್ ಮಾಡುವುದನ್ನು ನೋಡಿ ಅವನ ಫ್ಯೂಚರ್ ಕಣ್ಣ ಮುಂದೆ ಬಂದಿತ್ತು. ಆದರೂ ನನ್ನ ಮುದ್ದು ತಂಗಿಯಲ್ಲವ, ಅವನೇ ಸಹಿಸಿಕೊಳ್ಳಬೇಕು. ಬಾಗಿಲು ಬಡಿದೆ, ಲಾಕ್ ಮಾಡಿಲ್ಲ, ಒಳಗೆ ಬಾ ಕ್ಷಮಿಕ ಎಂದಳು. ನಾನು ಮಾತಾಡದೆ ಸುಮ್ಮನೆ ಬಾಗಿಲು ತೆರೆದು ಒಳಗೆ ಬಂದೆ. ಗೋಡೆಗೆ ಮುಖ ಮಾಡಿ ನಮ್ಮ ಮದುವೆ ಫೋಟೋವನ್ನು ದಿಟ್ಟಿಸುತ್ತಿದ್ದಳು. ನಾನು ಮಾತನಾಡುವ ಮುನ್ನವೇ, ಕ್ಷಮಿಕಾ, ನಾನು ಕೆಳಗೆ ಬರುವುದಿಲ್ಲ. ನಿಮ್ಮಣ್ಣ ನನ್ನ ಮೇಲೆ ಇನ್ನೂ ಕೋಪ ಮಾಡಿಕೊಂಡಿರಬೇಕು. ಅವರಿಗೆ ಆಫೀಸಲ್ಲಿ ತುಂಬ ಕೆಲಸ ಇದೆ ಅಂತೆ ಕಣೆ. ಅವರು ಹೋಗ್ತಾರೆ, ನಾನು ಸಂಜೆ ಪೂಜೆ ನೋಡ್ತೀನಿ, ಅವರು ಟಿಫನ್ ಮಾಡಿ ಹೋಗುವಂತೆ ನೋಡಿಕೋ ಎಂದಳು. ಈ ಬಾರಿ ನನಗೆ ತಡೆಯಲಾಗಲಿಲ್ಲ. ಅವಳ ಈ ಪರಿ ಕಾಳಜಿ ನನ್ನನ್ನು ಸೋಲುವಂತೆ ಮಾಡಿತ್ತು. ಹಿಂದಿನಿಂದ ಹೋಗಿ ಅವಳನ್ನು ಅಪ್ಪಿಕೊಂಡು ಬಿಟ್ಟೆ. ಕಂಪಿಸಿ ಬಿಟ್ಟಳು ನನ್ನಾಕೆ. ಧ್ವನಿ ಕ್ಷಮಿಕಾಗೆ ದೃಶ್ ಉಪವಾಸ ಹೋಗದಂತೆ ನೋಡಿಕೊ ಎನ್ನುತ್ತಾ ಫೋಟೋ ದಿಟ್ಟಿಸುತ್ತಿದ್ದೆ. ಅರೆಗಳಿಗೆಯಲ್ಲಿ ಏನಾಯಿತು ತಿಳಿದಿಲ್ಲ. ಹಿಂದಿನಿಂದ ಯಾರೋ ನನ್ನನ್ನು ಬಳಸಿದಂತೆ ಭಾಸವಾಯಿತು. ಕೈಗಳು ಸಂಕೊಲೆಯಂತೆ ನನ್ನನ್ನು ಹಿಂದಿನಿಂದ ಸುತ್ತುವರೆದವು. ನೀಲ ಬೆನ್ನಿನ ಮೇಲೆ ಬಿಸಿ ಉಸಿರ ಸಿಂಚನ ಇದು ದೃಶ್ ಸ್ಪರ್ಶದಿಂದ ಎಂದು ಮನನವಾಯಿತು. ಮನಸ್ಸು ಹುಚ್ಚೆದ್ದು ಕುಣಿಯಿತು. ಇಷ್ಟು ಬೇಗ ನನ್ನ ಬಳಿ ತಿರುಗಿ ಬಂದ ಅವನ ಪ್ರೀತಿಗೆ ಇನ್ನೇನು ಹೇಳುವುದು? ನಾನು ಅವನನ್ನು ಪಡೆದಿರುವುದಕ್ಕೆ ಧನ್ಯಳು. ಎಡಗಡೆಯಿಂದ ಕನ್ನಡಿಯಲ್ಲಿ ನಮ್ಮಿಬ್ಬರ ಪ್ರತಿಬಿಂಬ ಕಾಣಿಸುತ್ತಿತ್ತು. ಅವನು ಮಾತ್ರ ಕಣ್ಣು ಮುಚ್ಚಿಕೊಂಡು ನನ್ನನ್ನು ಹಾಗೆ ಬಳಸಿದ್ದ. ಕೈಗಳು ಅವನನ್ನು ತಿರುಗಿ ಅಪ್ಪಿಕೊಳ್ಳುವ ಧೈರ್ಯ ಮಾಡಲಿಲ್ಲ. ದೀನ ಸ್ವರದಲ್ಲಿ I am sorry ಎಂದೆ. ಹ್ಞೂ ಅನ್ನುತ್ತೆ ನಡುವಿನ ಸುತ್ತ ಹಿಡಿತ ಬಿಗಿ ಮಾಡಿದ. ನಾಚಿಕೆ ಅರಸಿ ಗಂಟಲಿಂದ ಒಂದು ಮಾತು ಸಹ ಹೊರಡಲಿಲ್ಲ. ಇಷ್ಟು ದಿನ ದೂರದಿಂದಲೇ ಮಾತನಾಡುತ್ತಿದ್ದವು, ಇಂದು ಇದ್ದಕ್ಕಿದ್ದಂತೆ ಎಂದು ಯೋಚಿಸುತ್ತಿರುವಾಗ ಅವನ ಎಡಗೈ ಇಳಿಬಿದ್ದ ಕೂದಲನ್ನು ಬೆನ್ನಿನಿಂದ ತೆರವು ಮಾಡಿದಾಗ ತನು ಕಂಪಿಸಿ ದೃಶ್ ಎನ್ನುತ್ತಾ ಅವನ ಕಡೆ ತಿರುಗಿಬಿಟ್ಟೆ. ಆದರೆ ಅವನ ಅಸ್ತಿತ್ವದಲ್ಲಿದ್ದ ನನ್ನ ಬಡ ನಡುವಿನ ಮುಕ್ತಿ ಸಿಕ್ಕಿರಲಿಲ್ಲ. ಆದರೂ ಪದ ಜೋಡಿಸಿ ಕ್ಷಮಿಸಿದ್ದೀಯ ನೀನು ಎಂದೆ. ಕೋಪ ಬಂದಿದ್ದರೆ ಅಲ್ಲವ ಕ್ಷಮಿಸುವುದು ಅಂದ. ಆಶ್ಚರ್ಯವಾಗಿ ಏನೂ ಅಂದೆ. ಸುಮ್ಮನೆ ಕಾಡಿಸಲು ಹೋಗಿದ್ದು ಕಣೆ ಹುಡುಗಿ, ನಿನ್ನ ಮೇಲೆ ನಾನ್ಯಾಕೆ ಕೋಪ ಮಾಡಿಕೊಳ್ಳಲಿ ಚೈಲ್ಡ್ ಎನ್ನುತ್ತಾ ಹೋಗುವ ಆರಿಸಿದ.
ಅಯ್ಯೋ ನಿನ್ನ ಎಂದು ಬೈಯುತ್ತಾ ಅವನನ್ನು ಮಂಚದ ಮೇಲೆ ತಳ್ಳಿಬಿಟ್ಟೆ. ಹೊಟ್ಟೆ ಹಿಡಿದುಕೊಂಡು ಕಿಸಿಕಿಸಿ ನಗುತ್ತಿದ್ದಳು. ಅಲ್ಲೇ ಇದ್ದ ದಿಂಬು ತೆಗೆದುಕೊಂಡು ಬಾರಿಸತೊಡಗಿದಳು. ಇದೇನಿದು, ಭೀಮನ ಅಮಾವಾಸ್ಯೆ ದಿನ ಗಂಡನ ಪೂಜೆ ಅಂದು ಈ ಥರ ದೌರ್ಜನ್ಯ ಮಾಡ್ತಿದ್ದೀಯಾ ಎಂದು ನನ್ನನ್ನು ಎಳೆದು ಕೂರಿಸಿಕೊಂಡ. ಅಬ್ಬಾ, ನಾನು ಎದರಿ ಹೋಗಿದ್ದೆ, ಎಲ್ಲಿ ನೀನು ಕೋಪದಲ್ಲಿ ಮಾತು ಬಿಟ್ಟು ನನ್ನನ್ನು ಕಡೆಗಣಿಸುತ್ತೀಯಾ ಅಂತ. ಈಗ ಸಮಾಧಾನ ಆಯಿತು ಎಂದೆ. ಅವನು ಮಾತ್ರ ನನ್ನ ದೃಷ್ಟಿಯಲ್ಲಿ ಲೀನನಾಗಿ, ನಾನು ನಿನ್ನನ್ನು ಕಡೆಗಣಿಸಿದರೆ ನಿನಗೆ ಅಷ್ಟೊಂದು ಫೀಲ್ ಆಗುತ್ತಾ ಅಂತ ಕೇಳಿದರೆ ನಾನೇನು ಉತ್ತರಿಸುವುದು? ಹೀಗೆಲ್ಲ ಕರಗಿದರೆ ನಿನ್ನೆ ಮೊನ್ನೆಯಿಂದ ಇಟ್ಟ ಅವ ವೇಸ್ಟ್ ಆಗಿಬಿಡುತ್ತದೆ. ಒಂದು ಮಾತ್ರ ಕನ್ಫರ್ಮ್ ಆಯಿತು, ನನ್ನ ವಿಷಯದಲ್ಲಿ ಇವನು ಸೀರಿಯಸ್ ಆಗುವುದಿಲ್ಲ ಎಂದು. ಆ ಥರ ಏನಿಲ್ಲ, ಬಾಯಿಯ ಮಾತಿಗೆ ಹಾಗೆ ಅಂದೆ. ಆಯಿತು ಆಯಿತು, ನಾನು ನೀನು ಮಾಡುವ ತುಂಟಾಟಕ್ಕೆ ಎಲ್ಲ ಸೀರಿಯಸ್ ಆಗಲು ಸಾಧ್ಯವಿಲ್ಲ, don't worry ಎಂದ. ನಾವು ಫ್ರೆಂಡ್ಸ್ ಅಲ್ಲವಾ, ಕ್ಯಾಶುಯಲ್ ಆಗಿ ಕೂಲಾಗಿ ಎಲ್ಲ ವಿಷಯ ತೆಗೆದುಕೊಳ್ಳೋಣ. ಧ್ವನಿ ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಆಯಿತು ಬಿಡು ಮಚ್ಚಿ, ಇನ್ಮೇಲೆ ಎಲ್ಲ ಕ್ಯಾಶುಯಲ್ ಎಲ್ಲ ಕೂಲಾಗಿ ತಗೋತೀನಿ ಏಕವಚನದಲ್ಲಿ ಕರೆದಳು. ಏನಿದು ಮರ್ಯಾದೆ ಕಮ್ಮಿ ಆಗ್ತಿದೆ, ನೀನು ಹೇಳಿದ್ದೆಲ್ಲ ಇನ್ಮೇಲೆ ನಾವು ಫ್ರೆಂಡ್ಸ್ ಅಂತ ಅದಕ್ಕೆ ಕಣೋ ಎಂದು ಇನ್ನೂ ಕಿಚಾಯಿಸಿದಳು. ಇದಕ್ಕಿಂತ ಹಳೆಯದೇ ಚೆನ್ನಾಗಿತ್ತು ಎಂದನು. ನಾನು ಆ ಥರ ಎಲ್ಲ ಕರೆಯೋ ಹುಡುಗಿಯೆಲ್ಲ, ಹೋಗಿ ರೆಡಿಯಾಗಿ ಬನ್ನಿ ಮಿಸ್ಟರ್ ದೃಶ್ ಎನ್ನುತ್ತಾ ಬಟ್ಟೆ ತೆಗೆದುಕೊಂಡಳು. ಇವತ್ತು ಟ್ರೆಡಿಷನಲ್ ಎನ್ನುತ್ತಾ ಅವಳು ಹೊರ ಹೋದಳು. ಕೆಲ ಹೊತ್ತಿನ ನಂತರ ಮನೆಯಲ್ಲಿ ಎಲ್ಲ ಹೆಂಗಳೆಯರು ಅವರವರ ಗಂಡಂದಿರ ಕಾಲ್ತೊಳೆದು ಭಕ್ತಿ ಭಾವದಿಂದ ಪೂಜೆ ಮಾಡುತ್ತಿದ್ದರು. ದೃಷ್ಗೆ ಸ್ವಲ್ಪ ಇರಿಸು ಮುರಿಸು ದೇವರ ವಿಷಯದಲ್ಲಿ ನಂಬಿಕೆ ಇದ್ದರೂ ಕಾಲು ಮುಟ್ಟಿ ಪೂಜೆ ಮಾಡುವುದು ಇದೆಯಲ್ಲ, ಅವನ ನಂಬಿಕೆಯಿಂದ ದೂರವಿದ್ದರೂ ಅವಳ ಖುಷಿಗಾಗಿ ಒಪ್ಪಿದ್ದ. ಅವಳು ಪೂಜೆ ಮಾಡಿ ಆಶೀರ್ವಾದ ಕೇಳಿದಾಗ ಚೆನ್ನಾಗಿರು ಅಂದ. ಅವಳು ಮಾತ್ರ ಏನೋ ತಪ್ಪು ಹೇಳಿದಂತೆ ಮುಖ ನೋಡುತ್ತಿದ್ದಳು. ಆಗ ದೃಶ್ ಅವನಿಗೆ ಸುಮಂಗಲಿ ಆಶೀರ್ವಾದ ನೀಡು ಎಂದಾಗ ನಡುಗುತ್ತಲೇ ಆ ರೀತಿ ಹಾರೈಸಿದ. ಅವಳ ಮುಖದಿಂದ ಮಾಯವಾದ ನಗು ಮತ್ತೆ ತುಟಿಯಲ್ಲಿ ಜಿನುಗಿತ್ತು. ಕೊನೆಯಲ್ಲಿ ಅವನ ಕೈ ಹಿಡಿದು ಈ ದಾರ ಮಾತ್ರ ತೆಗೆಯಬೇಡ ಎಂದು ಹೊರಟು ಬಿಟ್ಟಳು. ಪ್ರೀತಿ ಒಂದೇ ಆದರೂ ಅದನ್ನು ವ್ಯಕ್ತಪಡಿಸುವ ರೀತಿ ಎಲ್ಲರಲ್ಲೂ ಭಿನ್ನ. ಒಲವ ಪಯಣದಲ್ಲಿ ಮುಂದಿನ ತಿರುಗು ಏನು ನಿರೀಕ್ಷಿಸಿ ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.